ಕಾರ್ಖಾನೆ ಮಾಡಿರ್ತಕ್ಕಂಥವ್ರು ಎಷ್ಟು ವರ್ಷ ಆ ಕಾರ್ಖಾನೆ ಮಾಲೀಕ ರಿಸಾತ್ ಹೋಗತ್ತೆ ಸ್ವಯಂ ಲಕ್ಷಾಂತರ ಜನ ಸೇರತ್ರಿ ಈ ಚಳವಳಿಗೆ ಧಕ್ಕೆ ಬರ್ತಕ್ಕಂತ ಕೆಲಸ ಯಾರು ಮಾಡ್ಬಾರ್ದು ಏನ ರಿಸಾತ್ ಬಂದರು ಇನ್ನು ಮುಂದೆ ಅವರು ಹಾಸ್ಪಿಟ್ಲ್ ಕಾರ್ಯಕ್ರಮ ನಡೆಯುತ್ತೆ ఇన్ యవ అంత ఘటన సంఘటన సంబంధిలో నేర ఇది కూడా వాసా ఈ కార్ఖా మాలకరు ఎత్తుకోారు రైతు తొందర కూడా నవేను బా రేట్ కళిర ఎడ్నూరు రూపాయ రేట్ కొత చటవట ఇన్ని ఎడ్నూరు రూపాయ సంబంధివ ಕಾರ್ಖಾನೆ ಮಾಲೀಕರು ನಮ್ಮ ನೀವು ಬದುಕಬ್ರಿ ದಯವಿಟ್ಟ ಈ ಆಕ್ರೋಶ ನನ್ನ ಕಂಟ್ರೋಲ್ ಕೂಡ ಮೀರ್ತಾ ಇದೆ ನಮ್ಮ ಗುರುಗಳ ಕಂಟ್ರೋಲ್ ಮೀರ್ತಾ ಇದೆ ಕಾರಣ ಕಾರಣಪ್ಪ ಅಂತಂದ್ರ ನೀವು ಬೆಲೆ ನಿಗದಿ ಮಾಡದ ಕಾರಣ ನಾವೆಲ್ಲ ನಿಮಗೆ ಮತದಾನ ಮಾಡಿದೀವಿ ಅಧಿಕಾರ ಕೊಟ್ಟಿದ್ದೀವಿ ಜಿಲ್ಲಾ ಉಸ್ತುವಾರಿಯವ್ರಿ ತಾವ ಈ ಜಿಲ್ಲೆ ಒಳಗಿರಿ ನಮ್ಮನ್ನ ಕೊಲ್ಲಾ ಹೋಗ್ಬೇಡ್ರಿ ನಾವೇನು ಅನ್ಯಾಯ ಮಾಡಿಲ್ಲ ಶ್ರಮ ಕಪ್ಪು ಒಂದು ವರ್ಷ ಬೆಳೆದ್ದು ವರ್ಷಕ್ಕೆ ಒಂದ ಬೆಳೆ ಐತಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಾವು ಬೆಲೆ ಈಗಾಗಲೇ ಮೂವತ್ತೆರಡು ರೂಪಾಯಿ ಕಟ್ತು ಅಂದ್ರೆ ಇನ್ನೂರು ರೂಪಾಯಿ ವ್ಯವಹಾರ ದಯವಿಟ್ಟು ಎಲ್ಲರಿಗೂ ವಾರ್ನಿಂಗ್ ಮಾಡ್ತೀವಿ ಯಾರೋ ಅನಾಹುತ ಘಟನೆ ಅದು ನಮ್ಮ ಸಂಘಟನೆ ಸತ್ವ ಸಿದ್ಧಾಂತ ಅಲ್ಲ ನೀವೇ ಈ ಸೋದ್ರ ಬೆಲೆ ಸಿಗದೆ ನೀವು ತಲೆಗಿಂತ ಲಕ್ಷ ನಾಳೆ ಬೇಕಾದ್ರೂ ಹತ್ತು ಲಕ್ಷ ಮನುಷ್ಯರು ಬೆಲೆ ಸಾಧ್ಯ ಸಾಧ್ಯತೆ ನೋಡಿ ಪಾಪ ವಕೀಲರ ಪುಣ್ಯಾತ್ಮರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಕೀಲರ ಹೈಕೋರ್ಟ್ ಮಾಡಿ ಸಂಬಂಧ ಅಲ್ಲೋ ರಾಜ್ಯ ಹೆದ್ದಾರಿ ಬಂದ್ ಮಾಡಿದ್ರು ಜಿಲ್ಲೆ ವ್ಯಾಪಿ ಎಲ್ಲಾ ಹೆದ್ದಾರಿಗೋ ಬಂದ ಒಬ್ಬ ಉಡಾಟನ್ನ ಮಾಡಿ ವಿಷ ತಗೊಂಡ್ರ ಇವತ್ತು ನಾನ್ ಜವಾಬ್ದಾರಿ ವ್ಯಕ್ತ ಇದೇನೆ ರಾಜ್ಯಾಧ್ಯಕ್ಷ ರಾಜ್ಯ ಗೌರವಾಧ್ಯಕ್ಷರು ನಮ್ಮ ಸನ್ಯಾಸಿಗೋದಾರ ನಮ್ಮ ಇಂಬಾರ ದೇವರ ಬಂದ್ ಅತ್ಯ ಸಾಕ್ಷಾತ್ ದೇವ್ರ ನಮ್ಮ ಜೊತೆ ಇದ್ದಾಗ ನೀವು ಯಾರು ಹೆದ್ರಬೇಕಾಗಿಲ್ಲ ನಾವ ಕಾರ್ಖಾನೆ ಮಾಲೀಕರಿಗೆ ಹೆದರತ್ತಿಲ್ಲ ನೀವ್ಯಾಸಿ ಅವ್ರ ಮನದಿ ಅವ್ರು ಮಾಡ್ತಾರ ಒಂದೇ ರೇಟ್ ಕೊಟ್ಟಿರು ಲೂಟಿ ಮಾಡಿದ್ರಿ ನಾವ್ ರೇಟ್ ಎಲ್ಲ ಡಬಲ್ ಟ್ರಿಬಲ್ ಆಗಿ ಕುಟುಂಬಗಳು ಬೀದಿಗೆ ಬಂದವು ನಮ್ಮ ಕುಟುಂಬ ಆತ್ಮಹತ್ಯೆ ಮಾಡ್ಕೋತವು ಒಂದ್ ಮೂರುವರೆ ಸಾವಿರ ಬುಲ್ ಕೊಡ್ರಿಗೆ ಕೊಡ್ತಾರ ಅವ್ರ ಈಗ ಜಗದೀಶ್ ಶೆಟ್ಟರ್ ಸಾಹೇಬ್ರ ಬಂದರ ಅವ್ರ ಜೊತೆ ಎಲ್ಲ ಒಡ್ನಾಟಿರ್ತಕ್ಕಂಥವ್ರ ಸಹೇಬ್ರ ದಯವಿಟ್ಟಿ ಒಳಗ್ ಹೋಗ್ರಿ ಯಾಕೆ ಗಲಾಟಿ ಒಳಗ ಅದ್ ತೊಂದ್ರೆ ಆಕತಿ ಒಂದ್ ಎರಡ್ ಮೂರ್ ಮೂರು ತಾಸು ಕಾರ್ಖಾನೆ ಅವ್ರ ಜೊತೆ ಮಾತಾಡಿ ದಯವಿಟ್ಟು ಯಾಕರ ಇಲ್ಲಿ ಕದ್ದ ಗಲಾಟಿ ಹಾಕಿ ಪೂರ್ಣ ಮಾತಾಡೋದ್ ತೊಂದರೆ ಆಕತಿ ಅವ್ರ ನಮ್ ಎಂ ಪಿ ಅವ್ರದ ನಮ್ ಹಕ್ಕ ಯಾಕಂದ್ರ ದಯವಿಟ್ಟ ಶಾಂತರಾಗ್ರಿ ಯಾರು ಕೂಡ ನಿಮ್ಗೆ ಯಾಕಿಂದ್ರ ಹೇಳತ್ತನ ಬೇಕಾದ್ರೆ ಹಿಂದೆ ನಿಲ್ಕ ಜಾಗತಿ ಉಸಿರಾಡ್ಸಕ್ ತ್ ಅಲ್ಲಿ ಹೋಗ್ತಾ ನೀವು ಯಾರು ದಯವಿಟ್ಟು ಅವ್ರ ಜೊತೆ ಯಾರು ಒಂದು ಪೈಜೆನ್ ತಗೊಂಡ್ರು ಜನ ನಮ್ ರೈತರು ಹೋಗಿ ಅವ್ರ ರಕ್ಷಣೆ ಮಾಡ್ತಕ್ಕಂತ ಚಟುವಟಿಕೆ ಮಾಡ್ಬೇಕು ಪೊಲೀಸ್ ಇಲಾಖೆ ಕೂಡ ಅಲ್ಲಿ ಹೋಗ್ಬೇಕು ಪೊಲೀಸ್ ಇಲಾಖೆ ಕೂಡ ವಿನಂತಿ ಮಾಡ್ತಾ ಇದ್ದೀವಿ ಜಿಲ್ಲೆ ವ್ಯಾಪಿ ಚಳವಳಿ ರಸ್ತೆಗೆ ಬಂದರು ಬೈ ನಮ್ಮ ಸಾರ್ವಜನಿಕರಿಗೆ ಎಷ್ಟು ಪ್ರಾಬ್ಲಮ್ ಆಗತ್ತೈತಿ ಪ್ರಭಾಕರ್ ಕೋರೆ ಅವ್ರೆ ಕತ್ತಿ ಅವ್ರೆ ಸತೀಶ್ ಜಾರಕಿಹೊಳಿ ನಿಮ್ಮ ಲಕ್ಷ್ಮಿ ಇವತ್ತು ರೈತರ ಗೋರಿ ಮೇಲೆ ಆಗಬಾರ್ದು ಕಪ್ಪು ಬೆಳೆಕರ ರಕ್ಷಣೆಗಾಗಿ ಆಗ್ಬೇಕು ಕೊಂದು ನೀವು ಬದುಕ್ರೆ ನಿಮಗ್ ಮರ್ಯಾದಿಲ್ಲ ಈ ಅಧಿಕಾರಕ್ಕೂ ಮರ್ಯಾದಿಲ್ಲ ಎದಕ್ಕೂ ಮರ್ಯಾದಿಲ್ಲ ಅನ್ನುವಂಥದ್ದನ್ನ ತಮಗ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇವಾಗ ಸಾಯಂಕಾಲ ಒಳಗಾಗೆ ಜಗದೀಶ್ ಶೆಟ್ಟರ್ ಸಾಹೇಬರು ಎಂ ಪಿ ಅವರು ಇಲ್ಲೇ ಬಂದರು ಮಾಡಿ ಬಿಲ್ ಘೋಷಣೆ ಮಾಡಿಕೊಂಡ ನೀವು ಎಲ್ಲರೂ ಕೂಡ ಖುಷಿಯಾಗಿ ಇವತ್ತು ಮನಿಗ್ ಹೋಗಿ ನಾಳೆ ಬೆಳಿಗ್ಗೆ ಕಾರ್ಖಾನೆ ಚಾಲೂ ಆಗ್ಬೇಕಾಗಿ ನಮ್ಗದ ಕೂಡ ಗೊತ್ತೈತಿ ಕಾರ್ಖಾನೆ ಚಾಲೂ ಮಾಡಬಾರ್ದು ಅಂತ ಕೂಡ ಸರ್ ನಾವ್ ಯಾರು ಹೋರಾಟ ಮಾಡತ್ತಿಲ್ಲ ಏಳೆಂಟು ವರ್ಷ ಇದ್ರೆ ಮೋಸ ಮಾಡಿರಿ ವರ್ಷ ಐದು ರೂಪಾಯಿ ಕೂಡ ಹಾಕಿಲ್ರಿ ಇವ್ರ ಇವ್ರ ರೇಟ್ ಹೆಚ್ಚಾಗಿದ್ ಗೊತ್ತಿಲ್ರಿ ಗೊಬ್ಬರ ನಿನ್ನೆ ಮಣ್ಣೆ ಎಷ್ಟು ಮುನ್ನೂರು ಮುನ್ನೂರು ರೂಪಾಯಿ ರೇಟ್ ಜಾಸ್ತಿ ಆದ್ರೆ ರಾಜ್ಯದಾಗ ಪುಣ್ಯ ಕಿದೊಂದು ಕಬ್ಬು ಬಿಟ್ರ ಬೇರೆ ಯಾವ ಬೆಳೆ ಉಳಿದಿಲ್ಲ ಆ ಪುಣ್ಯಾತ್ಮ ರಾಜ್ಯದ ಮುಖ್ಯಮಂತ್ರಿ ಪರಿಹಾರ ಕೂಡ ಕೊಟ್ಟಿಲ್ಲ ಎಲ್ಲದ್ರಲ್ಲಿ ಸಂಕಷ್ಟದಾಗದು ಏನೋ ಒಂದ್ ಎರಡ್ನೂರು ಮುನ್ನೂರು ರೂಪಾಯಿ ಲಾಭ ಮಾಡಿದ್ರು ಹತ್ರ ನಮ್ಮ ಮಕ್ಕಳ ಕುಟುಂಬ ನೋಡ್ಕೋಬಹುದು ಹತ್ರ ಭಿಕ್ಷೆ ಬೇಡದಂಗಾಗತ್ ಇವತ್ ಅಲ್ಪ ಕಾರ್ಖಾನೆ ಒಳಗೆ ಬಾಯಿ ಪ್ರಾಡಕ್ಟ್ ನೂರಾರು ಉತ್ಪಾದನೆ ಮಾಡ್ತೀರಿ ಒಬ್ಬರ ಕಾರ್ಖಾನೆ ಮಾಲೀಕ ನಾವೆಲ್ಲ ಅರ್ಧ ಗಂಟೆಗೆ ಆತ್ಮಹತ್ಯೆ ಮಾಡ್ಕೋತು ದಯವಿಟ್ಟ ಕಾರ್ಖಾನೆ ಮಾಲೀಕರಲ್ಲಿ ಎಚ್ಚರಿಕೆ ಉಸ್ತುವಾರಿ ಅವರು ಕೂಡ ಗಮನ ಕೊಡಬೇಕು ನಾವು ಯಾಕೆ ಹಗ್ರವಾಗಿ ನಮ್ಮನ್ನು ನೋಡ್ತಾ ಇದ್ರೆ ನಮಗ್ ಗೊತ್ತಾಗ್ತಾ ಇಲ್ಲ ನನ್ನ ಪ್ರತಿನಿತ್ಯ ಬಂದಾಗಿಂದ್ರ ಜಿಲ್ಲಾ ಉಸ್ತುವಾರಿ ಬರ್ಬೇಕು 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 ದಿಲ್ಲಿ ಹೋಗೋತು ದಯವಿಟ್ಟು ದಿಲ್ಲಿಗೆ ಹೋಗ್ಲಿ ಅಮೆರಿಕಕ್ಕೆ ಹೋಗ್ಲಿ ಅವರ ಈ ಯಾರು ಸಾಕಷ್ಟು ಪ್ರತಿನಿಧಿಗಳು ಕಾರ್ಖಾನೆ ಮಾಲೀಕರನ್ನ ಕರೆಸಿ ಇಲ್ಲ ಜಿಲ್ಲಾಧಿಕಾರಿ ಅವ್ರ ಕರೆಸಿ ಮಾಡಿ ನಾವು ಬಂದಿಲ್ಲ ಜಿಲ್ಲಾಧಿಕಾರಿ ಈಗ ಮೂವತ್ತೆರಡ್ನೂರು ರೂಪಾಯಿ ಬಂದರು ಇನ್ನ ಎರಡ್ನೂರು ರೂಪಾಯಿ ಸಂಬಂಧ ಜಗಳ ನಮ್ ಎಂ ಪಿ ಯಾರು ಈಗ ಬರ್ಲಿ ಚರ್ಚೆ ಮಾಡ್ಲಿ ಯಾಕಂದ್ರ ಇದು ಉಳಾಪಿತನವನ್ನ ಕಾರ್ಖಾನೆ ಮಾಲೀಕರು ಕೊಡ್ರಿ ಇಲ್ಲ ಅಂದ್ರ ಇವತ್ತೇನಾರ ಬರ್ಲಿಲ್ಲ ಅಂದ್ರ ನಾವು ನಿಮ್ಮ ಮನೆಗೆ ಅಲಗಿ ತಗೊಂಡ್ಬರ್ತು ನಾವು ಯಾಕಂದ್ರ ಕಳ್ಸು ನಾವು ನಾವದು ನೀವು ಬೆಳೆದಿಲ್ಲ ಕಬ್ ನಮ್ದ ಅದಕ್ಕಾಗಿ ದಯವಿಟ್ಟ ಎಲ್ಲಾ ಕಾರ್ಖಾನೆ ಮಾಲೀಕರು ಇವತ್ತೊಬ್ಬ ರೈತಿಲಿ ಪೈಸೆಂಟ್ ತಗೊಂಡ ಆ ಕುಟುಂಬದ ಗತಿ ಏನು ಇವತ್ತು ಪುಣ್ಯಕ್ಕ ದೇವರಲ್ಲಿ ಬೆಳಕೋದು ಆ ಕುಟುಂಬ ಅವ್ನ್ ಏನು ಕೂಡ ಆಗಬಾರದು ಯಾಕಂದ್ರೆ ನಾಳೆ ಅವ್ರ ತಾಯಿ ತಂದಿ ಮಕ್ಕಳ ಏನೇನಾದ ಪರಿಸ್ಥಿತಿ ಯಾರಿಗೊತ್ತಿರ್ತೇ ಅದಕ್ಕಾಗಿ ಅಂತ ಕೆಲಸಕ್ಕ ನಿಮ್ಮ ಕೈ ಮುಗಿದ ಕಾಲು ಬೀಳ್ತುನು ಅದ್ರ ಅವಶ್ಯಕತೆ ಇಲ್ಲ ಒಂದು ಲಕ್ಷ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ತೇರು ಸೇರುನು ಈ ರಾಜ್ಯದ ಮುಖ್ಯಮಂತ್ರಿ ಹೆಣಿವಾರನ್ನು ಬೇರೆನು ಕಬ್ಬು ಬೆಳೆಗಾರ ಬರೋನು ಎಲ್ಲಾ ಕ್ಯಾರೆ ಕೂಡ ಇತಾದಿ ಇಳಿಬೇಡ ಅಂತ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಏನು ಮಾಡ್ತಾ ಇದ್ದೀನಿ ನಮಗೆಲ್ಲರಿಗೂ ಕೂಡ ಶಾಂತರಾಗಿ ಕೂಡಬೇಕು ಈ ಆಂಬ್ಯುಲೆನ್ಸ್ ಹಾದಿ ಬಿಡಕರು ಓದುತೆ ಈ ಆಂಬ್ಯುಲೆನ್ಸ್ ಹಾದಿ ಬಿಡಕರು ಈ ಆಂಬ್ಯುಲೆನ್ಸ್ ಖಾರಿ ಬಿಡ್ರಿ ತಮ್ಮ ಇಲ್ಲಿ ಆಂಬ್ಯುಲೆನ್ಸ್ ಬಿಟ್ ಕಳಿಸ್ತರಿ ಬಿಟ್ ಕಳಿಸ್ತರಿ

ನಾನು ಬರಾಯಿ ತಿಳಿಸ್ತಾ ಹೋಟೆಲ್ ಇನ್ನೊಬ್ಬರಿಗೆ ಹೋಟೆಲ್ಗೆ ಅಧ್ಯಕ್ಷರ